ಬೆಳಗಾವಿಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳ ಹೆಚ್ಚಾಗಿದ್ದು, ಸಾಲ ವಾಪಸ್ ಮಾಡಲು ವಿಳಂಬವಾದರೆ ಅವುಗಳು ನೀಡುವ ಕಿರುಕುಳದಿಂದ ಜನರು ಆತ್ಮಹತ್ಯೆ ಮಾಡಿಕೊಳ್ಳುವುದು, ಮನೆ ಬಿಟ್ಟು ಪರಾರಿಯಾಗುವಂತಹ ಘಟನೆಗಳು ನಡೆಯುತ್ತಿವೆ. ಕುಟುಂಬಗಳನ್ನು ಬೀದಿಗೆ ತಳ್ಳುವಂತಹ ಘಟನೆಗಳು ವ್ಯಾಪಕವಾಗಿವೆ. ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ರೂ ಮೈಕ್ರೋ ಫೈನಾನ್ಸ್ ಹಾವಳಿ ಒಂದೊಂದಾಗಿ ಬೆಳಕಿಗೆ ಬರ್ತಿವೆ. ಹೌದು, ಸರ್ಕಾರ, ಜಿಲ್ಲಾಡಳಿತ ಮೈಕ್ರೋ ಫೈನಾನ್ಸ್ನವರು ಸಾಲ ಪಡೆದುಕೊಂಡವರಿಗೆ ಕಿರುಕುಳ ನೀಡಬೇಡಿ ಎಂದು ಸೂಚನೆ ನೀಡಿದ್ರು. ಬೆಳಗಾವಿ ತಾಲೂಕಿನ ಬಸರಕಟ್ಟಿ ಗ್ರಾಮದ ಕೋಲ್ಕಾರ್ ಕುಟುಂಬ ಬೀದಿಗೆ ಹಾಕಿ ಮನೆ ಸೀಸ್ ಮಾಡಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮಣಿಪುರಂ ಫೈನಾನ್ಸ್ ಬಳಿ ಕಳೆದ 5 ವರ್ಷಗಳಿಂದ ಮಣಿಪುರಂ ಫೈನಾನ್ಸ್ ಬಳಿ ಕಳೆದ 5 ವರ್ಷದ ಹಿಂದೆ ಮನೆ ನಿರ್ಮಾಣ ಮಾಡಲು ಸಾಲ ಪಡೆದಿದ್ದು, ಪ್ರತಿ ತಿಂಗಳು ಸಾಲದ ಕಂತು ತುಂಬಿಕೊಂಡು ಬಂದರು. ಮಣಿಪುರಂ ಫೈನಾನ್ಸ್ನ ಮ್ಯಾನೇಜರ್ ಮಾಡಿದ ಎಡವಟ್ಟಿನಿಂದ ಸಾಲ ಪಾವತಿ ಮಾಡಿಲ್ಲ ಎಂದು ಕಳೆದ 7 ತಿಂಗಳ ಹಿಂದೆಯೇ ಬಸರಕಟ್ಟಿ ಗ್ರಾಮದಲ್ಲಿನ ಕುಟುಂಬದ ಮೇಲೆ ಸೀಸ್ ಮಾಡಿ ಮನೆಯಿಂದ ಹೊರಕ್ಕೆ ಹಾಕಿದ್ರು. ಕಳೆದ 7 ತಿಂಗಳುಗಳಿಂದ ನ್ಯಾಯ ಕೊಡಿಸುವಂತೆ ಅಲೆದಾಡಿದ್ರು. ಇಲ್ಲಿಯವರೆಗೆ ನಮಗೆ ನ್ಯಾಯ ಸಿಕ್ಕಿಲ್ಲ. ಬಾಕಿ ಉಳಿದ 5 ಲಕ್ಷ ರೂಪಾಯಿ ಹಣ ತುಂಬಲು ಹೋದರೂ ಹಣ ತುಂಬಿಸಿಕೊಳ್ತಿಲ್ಲ. ಮನೆ ಸೀಸ್ ಮಾಡಿ ತೊಂದರೆ ಕೊಡ್ತಿದ್ದಾರೆ ಎಂದು ನೊಂದ ಕುಟುಂಬ ಕಣ್ಣೀರು ಹಾಕುವ ಪರಿಸ್ಥಿತಿ ಬಂದೊದಗಿದೆ. ನಾವು ಸರಿಯಾಗಿ ಸಾಲದ ಕಂತು ತುಂಬಿದರೂ ನಮ್ಮ ಮನೆಯನ್ನ ಸೀಸ್ ಮಾಡಿದ್ದಾರೆ. ಮಣಿಪುರಂ ಫೈನಾನ್ಸ್ ಕಿರುಕುಳಕ್ಕೆ ಅದೆಷ್ಟೋ ಕುಟುಂಬ ಬೀದಿಗೆ ಬಂದಿದೆ. ನಾವು ಬಾಕಿ ಉಳಿದ ಹಣ ತುಂಬಲು ಸಿದ್ಧರಿದ್ದೇವೆ. ಸೀಸ್ ಆದ ನಮ್ಮ ಮನೆ ಬಿಡಿಸಿಕೊಡಬೇಕು, ಇಲ್ಲದಿದ್ದರೆ ನಾವೇ ಒಡೆದು ಮನೆಗೆ ಹೋಗ್ತೇವೆ ಎಂದರು. ಮೈಕ್ರೋ ಫೈನಾನ್ಸ್ ಹಾವಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂದು ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಸೂಚನೆ ನೀಡಿದ್ರು. ಸಾಲ ಪಡೆದುಕೊಂಡವರಿಗೆ ಮಾತ್ರ ಕಿರುಕುಳ ಕೊಡುವುದು ನಿಲ್ಲಿಸ್ತಿಲ್ಲ. ಮೈಕ್ರೋ ಫೈನಾನ್ಸ್ನವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಎಂಬ ಒತ್ತಾಯ ಕೇಳಿ ಬಂದಿದೆ. ಮಣಿಪುರಂ ಫೈನಾನ್ಸ್ ಕಿರುಕುಳದಿಂದ ನಮಗೆ ಅನ್ಯಾಯವಾಗಿದೆ. ಸಾಲ ಪಡೆದುಕೊಂಡ ಕಂತನ್ನ ಸರಿಯಾದ ಸಮಯಕ್ಕೆ ತುಂಬಿದರೂ ಮ್ಯಾನೇಜರ್ ಮಾಡಿದ ಮೋಸದಿಂದ ನಮ್ಮ ಮನೆ ಸೀಸ್ ಮಾಡಿದ್ದಾರೆ. ಮಣಿಪುರಂ ಫೈನಾನ್ಸ್ದವರೇ ಮ್ಯಾನೇಜರ್ ಮೇಲೆ ದೂರು ನೀಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಜರುಗಿಸಿಲ್ಲ.
ಬಸ್ರಿ ಕಟ್ಟಿಂದರ್ ಸರ, ಮಹಾದೇವಿ ಯಶವಂತ್ ಕೊಲ್ಕಾರ್ ಅಂತ್ರಿ. ನಾವು 7 ಲಕ್ಷ ಲೋನ್ ತೊಗೊಂಡೇವ್ರಿ ಸರ್ ರೀ. ಮತ್ತು ರೀ ಅವರು ಸರ್ ಮ್ಯಾನೇಜರ್ ಸರ್ ರೀ ತೊಗೊಂಡ್ ಹೋಗಿದಾರೆ ಸರ್ ರೊಕ್ಕ ರೀ. ರೊಕ್ಕ ತೊಗೊಂಡ್ ಹೋಗಿ ಸರ್ ನಮ್ಮ ಮನೆ ಈಗ 7 ತಿಂಗಳ ಆತ್ರಿ ಸೀಸ್ ಆಗೈತ್ರಿ ಸರ. ಮತ್ತು ಸರ್ ನಾವ್ ಈಗ ಏನು ಮಾಡೋದು ಸರ್? ಈಗ 4 ದಿವ್ಸ ಮ್ಯಾಡಮ್ಗಳು ಏನು ಬಂದಿರ್ ಸರ್ ಅಲ್ರಿ. ಮತ್ತು 4 ದಿವ್ಸದಾಗ ನಮ್ಗೆ ಚಾವಿ ತೆಗೆದು ಕೊಡ್ತೇನೆ ಅಂದಾರ ಸರ್. ಮತ್ತು ಅವ್ರಿಗೆ ಅನ್ನತ್ತಾರಿ ರಿಸಲ್ಟ್ ಆಗೈತಿ ನಿಮ್ಗೆ ಕೊಡಾಕ್ ಬರೋಲ್ರಿ ಅಂತ ಅನ್ನತ್ತಾರ ಸರ್ ಅವ್ರು.
ಈಗ ಎಷ್ಟು
ಈಗ ಸರ 6 ಲಕ್ಷ ತುಂಬನಾತಾರ, 10 ಲಕ್ಷ ಮಾಡಿದಾರ ಸರ್ ಅವ್ರು. ಬಡ್ಡಿ ಗಿಡ್ಡಿ ಎಲ್ಲ ಹಿಡ್ಕೊಂಡ್ ಸರ್. ಈಗ ಅದ್ರಾಗ ಸೆಟಲ್ಮೆಂಟ್ ಮಾಡಿ 6 ಲಕ್ಷ ತುಂಬನಾತಾರ ಸರ್ ಅವ್ರು. ನಾವೇನ್ ಅವಂಗ ತಗೊಂಡ್ ಹೋಗಂದಿದ್ರು ಸರ್, ನಾವ್ ತುಂಬ್ಕೊಂತ ಇದ್ದವ್ರು ಸರ್. ಎಲ್ಲರೂ ನಮ್ಗೆ ಏನ್ ತಪ್ಪ ಐತಿ ಹೇಳ್ರಿ ಸರ್. ನಮ್ ಕಡೆ ಹಿಂಗ್ ಮಾಡಿದಾರ ಸರ್ ಮನ ಮೋಸ ರೀ.
ಯಾರು ನಿಮ್ಗೆ ಮೋಸ ಮಾಡಿದಾರ ಯಾರು?
ಅದಾರ ಸರ್ ಮ್ಯಾನೇಜರ್ ಸರ್, ಆ ಮಣಪ್ಪುರಂ ಫೈನಾನ್ಸ್ ಸರ್ ಮೋಸ ಮಾಡಿದಾರ ಸರ್ ನಮ್ಗೆ. ನಮ್ಗೇನೋ ಅನ್ನೋದು ಒಂದ್ ನ್ಯಾಯ ಕೊಡ್ಸ್ರ ಸರ್ ಅಂದ್ರೆ ನಾವ್ ಚಾವಿ ಮುರಿದ್ ನಾವ್ ಒಳಗಡೆ ಹೋಗಾರ ಸರ್. ನಮ್ಗೆ ಇದೊಂದು ನಮಗ್ ಬಾಳ ಕಡ್ಸಿದಾರ ಸರ್ ಅವ್ರು. ನಾವ್ ಎರಡ್ ಸರಿ ರೊಕ್ಕ ತಗೊಂಡ್ ಸರ್ ಹೊಳ್ ಕಳ್ಸಿದಾರ. 5 ಲಕ್ಷ ರೂಪಾಯಿ ತಗೊಂಡ್ ಹೋದ್ರು ಹೊಳ್ ಕಳ್ಸಿದಾರ ಸರ್ ಇವ್ರು. ನಾವ್ ಬಡ್ಡಿ ಹಂಗ ರೊಕ್ಕ ತಗೊಂಡ್ ಬಂದಿದ್ರು ಸರ್, ನಮ್ ಮನಿ ಸೀಸ್ ಆಗ್ಬಾರ್ದು ಅಂತ ಹೇಳ್ರಿ. ಆದ್ರೂ ರೊಕ್ಕ ಕಟ್ಕೊಂಡಲ್ಲ ಸರ್ ಇವ್ರು.
ಏನ್ ಹೇಳ್ತಿದ್ರು, ಏನ್ ಹೇಳಿದ್ರು ಅವಾಗ?
ಅವಾಗೇನು ಸರ್, ನೀವು 6,80,000 ಮಾಡಿ ಆ ಮ್ಯಾಗಿನ 1,80,000 ಇಲ್ದಕ್ಕಾಗಿ ನಮ್ಮ ಮನಿ ಸೀಸ್ ಮಾಡಿದಾರ ಸರ್. 5 ಲಕ್ಷ ರೂಪಾಯಿ ತಗೊಂಡ್ ಹೋಗಿ ಹೊಳ್ ಬಂದೇವ್ರ ಸರ್ ನಾವ್.
ಆ ಮ್ಯಾನೇಜರ್ ಯಾರಮ್ಮ, ಅವ್ರ ಹೆಸರೇನು?
ಅವ್ರ ಹೆಸರು ರೀ ಗಜಾನನ್ ಅಂತ ಹಿಂಗ ಐತ್ರಿ ಸರ್.
ಅವ್ರ ಏನ್ ಮಾಡ್ರು? ಅವ್ರ ಕೈಗೆ ಯಾಕೆ ಕೊಟ್ರಿ ರೊಕ್ಕ ನೀವು?
ಅವ್ರಂದ್ರ ಮೇನ್ ಮ್ಯಾನೇಜರ್ ಅಲ್ಲ ಸರ್, ಅದಕ್ಕಾಗಿ ನಾವ ಏನ ಮತ್ ಒಮ್ಮೆ ನಿಮ್ಗೆ ರಸೀಟಿ ತೆಗೆದು ಕೊಡ್ತೇನೆ ಅಂದ್ರ ಸರ್ ಅವ್ರ. ಹಿಂಗಾಗಿ ನಾವ್ ಅವ್ರ ಕೈಯಾಗ ಕೊಟ್ಟುರ್ ಸರ್.
ಎಷ್ಟು ಕಂತು ಕೊಟ್ರಿ?
ನಾವ್ 4 ಕಂತ್ ಕೊಟ್ಟಿದವ್ರ ಸರ್.
4 ಕಂತು ಹಣ
ಅದ್ರೇ ಮತ್ತ ಫೋನ್ ಪೇ 3 ಕಂತ್ ಆಗೈತ್ರಿ ಸರ್.
ಅವ ತೊಗೊಂಡೋಗೇನ್ರಿ?
ಹ್ಞೂ, ತಗೊಂಡ್ ಹೋಗಿದಾನ್ರಿ ಸರ್. ಅವ್ರ ಅಲ್ಲಿ ತಮ್ಗೆ ಸ್ವಂತಕ್ಕ ಬಳಸ್ಕೊಂಡ್ ಬಿಟ್ಟಿದಾರ ಸರ್ ಅವ್ರ. ಇವ್ರೆಲ್ಲಾ ಆದಿಂದ ಹೇಳತಾರ ಸರ್ ನಮಗ್ ಹಿಂಗ ಅಂತ ಹೇಳ್ರಿ ಸರ್.
ನಿಮ್ಮ ಹೆಸರೇನಮ್ಮ?
ಮಹಾದೇವಿ ಯಶವಂತ್ ಕೋಲ್ಕಾರ್ ಸರ್, ಬಸ್ರಿ ಕಟ್ಟಿರಿ.